Shivamogga Bhadravathi ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ shivamogga ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಚ್ ಎಸ್ ಸುಂದರೇಶ್ ಅವರಿಗೆ shivamoggaದಲ್ಲಿ ಅದ್ದೂರಿ ಸ್ವಾಗತ ಕೋರಲಾಯಿತು. Shivamogga ನಗರ ಪ್ರವೇಶ ಮಾಡ್ತಾ ಇದ್ದಂತೆ ಎಂಆರ್ಎಸ್ ವೃತ್ತದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಮಾಲಾರ್ಪಣೆ ಮಾಡಿದ್ರು. ನಂತರ ಬಿಎಚ್ ರಸ್ತೆ ಮುಖಾಂತರ ಬೈಕ್ ರ್ಯಾಲಿ ಮೂಲಕ ಕರೆತರಲಾಯಿತು. ಕಾಂಗ್ರೆಸ್ ಪಕ್ಷದ ಹಲವು ಮುಖಂಡರು, ವಿವಿಧ ಬ್ಲಾಕ್ ಅಧ್ಯಕ್ಷರು, ಸಮಿತಿಗಳ ಪದಾಧಿಕಾರಿಗಳು ಎಚ್ ಎಸ್ ಸುಂದರೇಶ್ ಅವರನ್ನ ಸ್ವಾಗತಿಸಿದ್ರು. ಇಂದು ಎಚ್ ಎಸ್ ಸುಂದರೇಶ್ ಅವರು ಕೂಡ ಸೂಡಾ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ವಕ್ತಾರ ಆಯನೂರ್ ಮಂಜುನಾಥ್, ಎಂ ಶ್ರೀಕಾಂತ್, ಮಾಜಿ ಸಚಿವ ಕೆಮ್ಮನೆ ರತ್ನಾಕರ್ ಉಪಸ್ಥಿತರಿದ್ದರು.
Kannada medium, Kannada medium.
ಸ್ವಲ್ಪ ತಲೆ ಅಂದ್ರೆ.
ನೂತನ ಸೂಡಾ ಅಧ್ಯಕ್ಷರಾಗಿ ಎಚ್ ಎಸ್ ಸುಂದರೇಶ್ ಅವರು ಆಯ್ಕೆಯಾಗಿದ್ದಾರೆ. shivamogga ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಎಚ್ ಎಸ್ ಸುಂದರೇಶ್ ಅವರಿಗೆ ಇನ್ನೊಂದು ಹೊಸ ಜವಾಬ್ದಾರಿಯನ್ನ ನೀಡಲಾಗಿದೆ. ಸೂಡಾ ಅಧ್ಯಕ್ಷರಾಗಿ ಆಯ್ಕೆಯಾದ ಬಳಿಕ ಮೊದಲ ಬಾರಿಗೆ shivamogga ಕ್ಕೆ ಆಗಮಿಸಿದಂತ ಸಂದರ್ಭದಲ್ಲಿ ಅವರಿಗೆ ಅದ್ದೂರಿಯಾಗಿ ಸ್ವಾಗತ ಕೋರಲಾಯಿತು. ಕಾಂಗ್ರೆಸ್ನ ಕಾರ್ಯಕರ್ತರು ರ್ಯಾಲಿಯನ್ನ ನಡೆಸುವ ಮೂಲಕ, ಮೆರವಣಿಗೆಯ ಮೂಲಕ ಕಾಂಗ್ರೆಸ್ ಕಚೇರಿಗೆ ಅವರನ್ನ ಕರೆತಂದ್ರು. ನಂತರ ಕಾಂಗ್ರೆಸ್ ಕಚೇರಿಯಲ್ಲಿ ಅವರು ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು. ಈ ಸಂದರ್ಭದಲ್ಲಿ ಹಲವಾರು ಕಾಂಗ್ರೆಸ್ನ ಮುಖಂಡರು, ಕಾರ್ಯಕರ್ತರು ಕೂಡ ಭಾಗಿಯಾಗಿದ್ರು. ಇನ್ನು shivamogga ಜಿಲ್ಲೆಯ ಕಾಂಗ್ರೆಸ್ ಮುಖಂಡರಾಗಿರುವ ಆಯನೂರ್ ಮಂಜುನಾಥ್, ಎಂ ಶ್ರೀಕಾಂತ್, ಕಿಮ್ಮನ್ ರತ್ನಾಕರ್ ಸೇರಿದಂತೆ ಹಲವಾರು ಕಾಂಗ್ರೆಸ್ನ ಕಾರ್ಯಕರ್ತರು ಭಾಗಿಯಾಗಿದ್ರು.
ಅಲ್ಲಿ ಕೆಳಗ್ ಕೊಡಕ್ ಬರ್ರಿ, ಕೆಳಗ್ ಜಾಗ ಇದೆ. ಶಮಣ ಕೆಳಗ್ ಕೊಡಕ್ ಬಿಡ್ರೋ ಸುಮ್ನೆ.